ಎಲ್ಲರಿಗೂ ನಮಸ್ಕಾರ. ನಮ್ಮ chikkaballapurದಲ್ಲಿ ಡಿಸ್ಟ್ರಿಕ್ಟ್ ಜೈಲಲ್ಲಿ ಬೇರೆ ಬೇರೆ ಘಟನಾ ನಡೆದಿದೆ ಆರೋಪಿ ಮಧ್ಯದಲ್ಲಿ. ಬೇಸಿಕ್ಲಿ ಒಬ್ಬರು ಬಾಗೇಪಲ್ಲಿಯಲ್ಲಿ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಆರೋಪಿ ಇದ್ದಾರೆ, ಬಾಂಬೆ ಸಲೀಮ್. ಇವರು ನಟೋರಿಯಸ್ ಕ್ರಿಮಿನಲ್ ಇದ್ದಾರೆ. ಅವರ ಮೇಲೆ ಬೇರೆ ಮರ್ಡರ್ ಕೇಸಸ್ ವಗೇರ ಮತ್ತು ಕಿಡ್ನ್ಯಾಪಿಂಗ್, ಎಕ್ಸ್ಟಾರ್ಷನ್ ಕೇಸಸ್ ವಗೇರ ಕೂಡ ಇದೆ. ಇವರಿಂದ ಶ್ರೀನಿವಾಸ್ಪುರಲ್ಲಿ 2 ವರ್ಷ ಹಿಂದೆ ಒಂದು ಮರ್ಡರ್ ಕೇಸ್ ಆಯಿತು. ಅಲ್ಲೇ ಆರೋಪಿ chikkaballapur ಜೈಲಲ್ಲಿ ಇದ್ದಾರೆ. chikkaballapur ಜೈಲಲ್ಲಿ ಈ ಎರಡು ಗುಂಪು ಮಾಡಿ, ಎರಡು ಸೈಡ್ ಜನ ಗುಂಪು ಮಾಡಿ ಏನಾದರೂ ಗಲಾಟೆ ವಗೇರ ನಡ್ತಾ ಇದೆ, ಈ ಥರ ಮಾಹಿತಿ ಬಂದಿದೆ. ಆಮೇಲೆ ಜೈಲ್ ಸೂಪ್ರಿಂಟೆಂಡೆಂಟ್ ಜೊತೆ ಮಾತಾಡಿ ಕೂಡ ಅವರಿಂದ ಸ್ವಲ್ಪ ಈ ಥರ ತಿಳಿಸಿದ್ದಾರೆ ಕಿ ಎರಡು ಸೈಡಿಂದ ಜನ ಗುಂಪು ಮಾಡಿ ತರಲೆ ಮಾಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಆರೋಪಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ವಿಚಾರ ನಾವು ಡಿಪಾರ್ಟ್ಮೆಂಟ್ ಆಫ್ ಪ್ರಿಸನ್ಸ್ಗೆ ಹಿರಿಯ ಅಧಿಕಾರಿದವರಿಗೆ ಕೂಡ ತಿಳಿಸಿದ್ದೀವಿ. ಇವತ್ತು DIG prisons madam ಬೆಂಗಳೂರಿಂದ ಬಂದು ಭೇಟಿ ಮಾಡಿದ್ದಾರೆ ಜೈಲಲ್ಲಿ. ಮತ್ತು ಇವರಿಗೆ ಬೇರೆ ಜಾಗಕ್ಕೆ ಕಳಿಸ್ಬೇಕು, ಇದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕು, ಇದು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಅದನ್ನು ಕೂಡ ಬೇಗ ನಾವು ಮಾಡ್ತೀವಿ. ಜೊತೆಗೆ ಇವರ ಮೇಲೆ ಅಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡಿದ್ದಾರೆ, ಈ ಥರ ಮಾಹಿತಿ ಬಂದಿದೆ. ಸೊ ಆ ಕೇಸ್ ಒಂದು ಕೂಡ ರಿಜಿಸ್ಟರ್ ಮಾಡಿದ್ದೀವಿ ನಾವು ಈ ಆರೋಪಿಗಳ ಮೇಲೆ. ಮತ್ತು ನನ್ನ ಹತ್ರ ಕೂಡ ಇವರ ಫ್ಯಾಮಿಲಿ ಮೆಂಬರ್ಸ್, ಶ್ರೀನಿವಾಸ್ಪುರದವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಬಂದು ಸುಮಾರು ಟೈಮ್ ಕಂಪ್ಲೇಂಟ್ ಮಾಡಿದ್ದಾರೆ 1-2 ಬಾರಿ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಈ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಅವರಿಗೆ ಬೇರೆ ಜೈಲಿಗೆ ಕಳ್ಸಿಕ್ಕೆ. ಚೆಕ್ ಮಾಡ್ತೀವಿ, ಬೇರೆ ಏನಾದರೂ ಅವಶ್ಯಕತೆ ಇದೆ ಅದು ಕೂಡ ಕ್ರಮ ತಗೊಳ್ತೀವಿ.
ಯಾವ ವಿಚಾರಕ್ಕೆ?
ಸರ್, ಈಗ ಯಾವ ಕಾರಣಕ್ಕೆ ಸರ್ ಈಗ ಅವರು ಗಲಾಟೆ ಮಾಡಿದ್ದಾರೆ?
ಈ ಬಾಂಬೆ ಸಲೀಮ್ ಯಾರು ಆರೋಪಿ ಇದ್ದಾರ, ತುಂಬ ನಟೋರಿಯಸ್ ಕ್ರಿಮಿನಲ್ ಇದ್ದೀರಾ. ಇವರದು ಅದೇ ಥರ ಮಾಡಸ್ ಆಪರೆಂಡಿ ಇದೆ. ಜೈಲಲ್ಲಿ ಫ್ರೆಂಡ್ಶಿಪ್ ಮಾಡಿ ಅಥವಾ ಏನಾದರೂ ಗುಂಪ ಮಾಡಿ ಬೇರೆ ಜೈಲಿಂದ ಯಾವಾಗ ಆಚೆ ಬರ್ತಾರ ಆಮೇಲೆ ಮತ್ತೆ ಏನಾದರೂ ಕ್ರೈಮ್ ಪ್ಲ್ಯಾನ್ ಮಾಡಬೇಕು, ಈ ಥರದ್ದು ಆ್ಯಕ್ಟಿವಿಟೀಸ್ ಇದೆ ಅವರದು. ಮತ್ತು ಜೈಲಲ್ಲಿ ಕೂಡ ಗುಂಡಾಗರ್ದಿ, ರೌಡಿಸಮ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬೇರೆ ಜನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅವರಿಗೆ ದಬ್ಬಾಳಿಕೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈ ಕಾರಣ ಬಗ್ಗೆ ಅವ್ರ ಮೇಲೆ ಕಂಪ್ಲೇಂಟ್ ಬಂದಿದೆ. ಅದನ್ನು ನಾವು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಬೇಗ ಅವರಿಗೆ ಬೇರೆ ಜೈಲಲ್ಲಿ ಶಿಫ್ಟ್ ಮಾಡ್ತೀವಿ.
ಟೋಟಲ್ ಎಷ್ಟು ಜನ ಸರ್ ಈಗ ಹಲ್ಲೆ ಮಾಡಿರೋದು?
ಏನು ಈ ಥರ ಆಗಲ್ಲ ಅಂದರೆ ಹೊಡೆದಿದ್ದಾರೆ ಈ ಥರ ಇಲ್ಲ, ಬೈದಿದ್ದಾರೆ, ರೆಗ್ಯುಲರ್ ಆಗಿ ಮಾತುಕತೆ ಆರ್ಗ್ಯುಮೆಂಟ್ ಆಗ್ತದೆ ಈ ಥರ ಹೇಳ್ತಾ ಇದ್ದಾರೆ. ಸೊ ಟೋಟಲ್ ಈ ಬಾಂಬೆ ಸಲೀಮ್ ಬಿಟ್ಟು ಟೋಟಲ್ ಏಳು ಜನ ಇದ್ದಾರೆ, ಟೋಟಲ್ 8 ಜನ ಇದ್ದಾರೆ. ಇವರ ಮಧ್ಯದಲ್ಲಿ ಏನಾದರೂ ರೆಗ್ಯುಲರ್ ಆಗಿ ನಡ್ತಾ ಇದೆ. ಸೊ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋಕ್ಕೆ ಸೀನಿಯರ್ ಆಫೀಸರ್ಸ್ಗೆ ತಿಳಿಸಿದ್ದೀವಿ.
ಸರ್, ಈಗ ಸಿಬ್ಬಂದಿಯಲ್ಲಿ ಫೋನ್ ಮೊಬೈಲ್ ಎಲ್ಲ ಫೋನ್ ಎಲ್ಲ ಕೊಡ್ತಾ ಇದ್ರು ಅಂತ ಒಂದು ಬೇರೆ ಆರೋಪ ಕೇಳಿ ಬಂದಿದೆ
ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ರು.
ಈ ಥರದ್ದು ಆರೋಪ ಬಂದಿದೆ.
ಸರ್.
ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಕರ್ನಾಟಕ ಪ್ರಿಸನ್ಸ್ ಆ್ಯಕ್ಟ್ಸ್ ಪ್ರಕಾರ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಕಿ ಯಾರು ಈ ಥರ ಮೊಬೈಲ್ ಪ್ರೊವೈಡ್ ಮಾಡಿ ಅವರಿಗೆ ಈ ಥರ ನ್ಯೂಸೆನ್ಸ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ. Because ಈ ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಯಾವುದೇ ಥರದ್ದು ಈ ಥರದ್ದು ಅವಕಾಶ ಅವೈಲೇಬಲ್ ಇಲ್ಲ ಅವರಿಗೆ. ಸೊ ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ನಾವು, ಈ ಥರ ಯಾರು ಫೆಸಿಲಿಟಿ ಅವೈಲೇಬಲ್ ಮಾಡಿದ್ದೀರಾ ಅವರಿಗೆ.